ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಹೊಸ ವರ್ಷ ಶುರು ಆಗ್ತಿದೆ. ಈ ಹೊಸ ವರ್ಷ ಶುರು ಆಗೋಕ್ಕಿಂತ ಮುಂಚೆ ಹಲವಾರು ರೆಸಲ್ಯೂಷನ್ಸ್ನ ತಗೋಬೇಕು ಅಂತ ಅಂತಾರೆ. ಸೊ ಅದೇ ರೀತಿಯಾಗಿ ನೀವು ಯಾವ್ಯಾವ ರೀತಿಯಾದಂತಹ ರೆಸಲ್ಯೂಷನ್ಸ್ನ ತಗೊಬಹುದು, ಹೌಸ್ ವೈಫ್ ಆಗಿರ್ಬೋದು, ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು, ಒಂದು ಹೆಣ್ಣು ಯಾವ್ಯಾವ ರೀತಿಯಾದಂತಹ ರೆಸಲ್ಯೂಷನ್ಸ್ನ ತಗೋಬೇಕು, ಅದರಲ್ಲೂ ದುಡ್ಡಿ ಹಣಕಾಸಿನ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಯಾವ್ಯಾವ ರೀತಿಯಾದಂತಹ ರೆಸಲ್ಯೂಷನ್ನ ತಗೊಬೇಕು ಅನ್ನೋದನ್ನ ಹೇಳ್ತೀನಿ. ಬರೀ ದುಡ್ಡಿನ ವಿಚಾರ ಅಂತ ಅಲ್ಲ, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಬೋದು, ಸೆಲ್ಫ್ ಲವ್ ಇರ್ಬೋದು, ಈ ರೀತಿಯಾದಂತಹ ಹಲವಾರು ನಮ್ಮ ನಮಗೋಸ್ಕರ ನಾವು ತಗೊಳ್ಳುವಂತಹ ಸೆಲ್ಫ್ ಅನ್ನುವಂತಹ ಪದಕ್ಕೆ ಯಾವ್ಯಾವ ರೆಸಲ್ಯೂಷನ್ ನಾವು ತಗೋಬೋದು ಅನ್ನೋದನ್ನ ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಹೊಸ ವರ್ಷ ಇನ್ನೇನು ಹತ್ರ ಬಂದೇ ಬಿಡ್ತು. ಇವತ್ತಿನ ರಾತ್ರಿ ಕಳೆದ್ರೆ ನಾಳೆ ದಿನನೇ ಹೊಸ ವರ್ಷ. ಸೊ ಹೊಸ ವರ್ಷಕ್ಕೆ ತಡ ಮಾಡೋದು ಬೇಡ, ಕಾಲ್ ಇಟ್ಟೇ ಬಿಡೋಣ. ಅದಕ್ಕಿಂತ ಮುಂಚೆ ಈ ಇಷ್ಟು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಈ ವರ್ಷ ಶ್ರೀಮಂತರಾದರೂ ಆಗ್ಬೋದು, ಯಾರಿಗೆ ಗೊತ್ತು ಅಲ್ವಾ? ಸೊ ಬನ್ನಿ, let's get into the video. So ಮೊದಲನೇದಾಗಿ ಗೃಹಿಣಿಯರು ಯಾವ್ಯಾವ ರೀತಿಯಾಗಿ ಇರಬೇಕು? ಮೊದಲನೇದಾಗಿ ಫಿಸಿಕಲ್ ಫಿಟ್ಟಾಗಿರಬೇಕು. ಫಿಸಿಕಲಿ ನಾವು ಯಾವಾಗ ಫಿಟ್ ಆಗ್ತಾ ಬರ್ತೀವಿ ಆವಾಗ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಯಾವಾಗ ಜಾಸ್ತಿ ಇರುತ್ತೆ ಆವಾಗ ನಮಗೆ ಸೆಲ್ಫ್ ಲವ್ ಅನ್ನೋದು ಬರುತ್ತೆ. ಮೊದಲನೇದಾಗಿ ಸೆಲ್ಫ್ ಕಾನ್ಫಿಡೆನ್ಸ್ ಬರೋಕ್ಕಿಂತ ಮುಂಚೆ ನಮಗೆ ಸೆಲ್ಫ್ ಲವ್ ಅನ್ನೋದು ಇರಬೇಕು. ಸೊ ಅದಾದ ನಂತರ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳಿಬೇಕು. ಸೊ ಮುಂದಿನ ಅಂದರೆ ಬರುವ ವರ್ಷ ನಾಳೆ ಯಾವುದು ಶುರು ಆಗುತ್ತಲ್ಲ, ಆ ಒಂದು ವರ್ಷದಲ್ಲಿ ನಾವು ಮೊದಲನೇ ಒಂದು ಓತ್ ತಗೋಬೇಕು, ಅಥವಾ ಏನು ನಾವು ಏನು ಅಂತೀವಲ್ಲ ಒಂದು ರೆಸಲ್ಯೂಷನ್ ತಗೋಬೇಕು ಅಂತ ಅಂದರೆ ಫಿಸಿಕಲಿ ಫಿಟ್ ಆಗಬೇಕು. ಓಕೆನಾ? ಫಸ್ಟ್ ಟಿಪ್ ಬಂದು ಇದು ಫಿಸಿಕಲಿ ಫಿಟ್. ಓಕೆ, ಸೆಲ್ಫ್ ಕೇರಲ್ಲಿ ಬರುವಂತಹ ಮೊದಲನೇ ಒಂದು ರೆಸಲ್ಯೂಷನ್ ಬಂದು physically fit. Okay, next resolution ಬಂದು ಇಂಡಿಪೆಂಡೆಂಟ್. ಓಕೆನಾ? ನಾನು ಸೆಲ್ಫ್ ಎಲ್ಲ ಹಿಂಗಿಂಗೆ ಇರಬೇಕು ಅಂತ ಹೇಳ್ತಿಲ್ಲ, ರ್ಯಾಂಡಮ್ ಆಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಓಕೆನಾ? ಇಂಡಿಪೆಂಡೆಂಟ್ ಯಾವ ರೀತಿಯಾಗಿ ಇಂಡಿಪೆಂಡೆಂಟ್? ಬೇಸಿಕ್ಕಿಂದ ಬರೋಣ. ಒಂದು ಹೆಣ್ಣು ಯಾರೊಬ್ಬರ ಮೇಲೂ ಡಿಪೆಂಡ್ ಆಗೋದು ಏನು ಅಂತ ಅಂದರೆ, ನಾವು ಅವ್ರು ಕರ್ಕೊಂಡೋಗ್ಲಿ, ಇವ್ರು ಬರಲಿ, ಇವ್ರು ಮಾಡಲಿ, ಬೇರೆಯವ್ರು ಬರಲಿ, ಬೇರೆಯವ್ರು ಮಾಡಲಿ ಅನ್ನೋದು ನಮಗೆ ತುಂಬ ಡಿಪೆಂಡ್ ಆಗಿಬಿಟ್ಟಿರ್ತೀವಿ. ಸೊ ಅದು ಈ ವರ್ಷ ಬೇಡ. ಆದಷ್ಟು ಇಲ್ಲ ನಾನೇ ಮಾಡ್ತೀನಿ ಅನ್ನೋದನ್ನ ನಾವು ಕಲಿತಾ ಬರಬೇಕು ಈ ವರ್ಷ. ಓಕೆನಾ? ಇದು ಒಂದೇ ವಿಚಾರ ಅಂತಲ್ಲ. ಫಾರ್ ಎಕ್ಸಾಂಪಲ್, ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ರೂ ಕೂಡ ಡಿಪೆಂಡ್ ಆಗಿ ಅವ್ರು ಬರಲಿ ಇವ್ರು ಬರಲಿ, ನೀವು ಬರ್ತೀರಾ ಬಿಟ್ಕೊಡ್ತೀರಾ ಅದೆಲ್ಲ ಬೇಡ, ಓಕೆನಾ? ನಮ್ಮ ಕೆಲಸ ನಾವು ಮಾಡುವಷ್ಟು ಧೈರ್ಯ ಸ್ಥೈರ್ಯ ಎರಡೂ ಕೂಡ ಇರಬೇಕು. ಇದು ಎರಡನೇದು. ಸೊ ಮೂರನೇದು ಬಂದು, ಮೂರನೇ ಒಂದು ರೆಸಲ್ಯೂಷನ್ ಬಂದು ಹೆಲ್ತ್. ನೀವು ಅನ್ಕೋಬೋದು ಫಿಸಿಕಲ್ ಫಿಟ್ ಅಂತ ಫಸ್ಟ್ ಹೇಳಿದ್ರಿ, ಮತ್ತೆ ಹೆಲ್ತ್ ಅನ್ನೋದು ಯಾಕೆ ಬರುತ್ತೆ? ಹೆಲ್ತ್ ಅಂತ ಅನ್ನೋದು, ಫಿಸಿಕಲ್ ಫಿಟ್ ಅನ್ನೋದು ನಮಗೆ ಮಾತ್ರ. ಇಲ್ಲಿ ಹೆಲ್ತ್ ಅಂತ ಬರೋದು ಮನೆಯವರಿಗೆ, ಮನೆಯವರಿಗೆ ಎಲ್ಲರ ಹೆಲ್ತ್ ಕೂಡ ನಾವು ಇಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು. ಯಾವ ರೀತಿಯಾಗಿ ಹೆಲ್ದಿ ಫುಡ್ ಆಗಿರ್ಬೋದು, ಹೆಲ್ದಿ ರುಟೀನ್ ಆಗಿರ್ಬೋದು, ಹೆಲ್ದಿ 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 ಯಾವುದೇ ಒಂದು ವರ್ಷ ನೀವು ತಗೊಂಡ್ರು ಕೂಡ ಹೆಲ್ದಿ ಹೆಲ್ದಿ ಹೆಲ್ದಿಯಾಗಿ ಇರಬೇಕು. ಇದು ಮೂರನೇ ಒಂದು ರೆಸಲ್ಯೂಷನ್. ನಾಲ್ಕನೇ ಒಂದು ರೆಸಲ್ಯೂಷನ್ ಬಂದು ತುಂಬ ಏನಂತ ಅಂದರೆ ಈ ವರ್ಷ ನಾನು ತುಂಬ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂತಿರೋದು ಯೂಟ್ಯೂಬ್. ಸೊ ಯೂಟ್ಯೂಬ್ ಜರ್ನಿ ನಾ ನಾನು ಆಮೇಲೆ ನನ್ನ ಒಂದು ರೆಸಲ್ಯೂಷನ್ ನಾನು ಪ್ರೈವೇಟಾಗಿ ಹೇಳ್ತೀನಿ. ಸೊ ಇದು ಬಂದು ಎಲ್ಲರಿಗೂ ಕೂಡ ಪಬ್ಲಿಕ್ಕಾಗಿ ಇರೋದ್ರಿಂದ ರೆಸಲ್ಯೂಷನ್ ಯಾವ ರೀತಿ ನಾವು ಯಾವ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅದನ್ನು ನಾಲ್ಕನೇ ರೆಸಲ್ಯೂಷನ್ ಆಗಿ ತಗೊಬೇಕು, ಓಕೆನಾ? ಫಾರ್ ಎಕ್ಸಾಂಪಲ್, ಇವಾಗ ನಾನು ಟೈಲರಿಂಗಲ್ಲಿ ನಾನು ಸ್ವಲ್ಪ ಇಂಪ್ರೂವ್ ಆಗಬೇಕು, ಅಥವಾ ಇದನ್ನು ನನ್ನ ವೃತ್ತಿಯಾಗಿ ನಾನು ಕನ್ವರ್ಟ್ ಮಾಡ್ಕೋಬೇಕು, ಇಲ್ಲ ನಾನು ಟ್ಯುಟೋರಿಯಲ್ ಸ್ಟಾರ್ಟ್ ಮಾಡಬೇಕು, ಇದನ್ನು ನನ್ನ ವೃತ್ತಿಯಾಗಿ ನಾನು ಮಾಡ್ಕೋತಾ ಇರಬೇಕು, ಇಲ್ಲ ನಾನು ಯಾವ್ದಾದ್ರು ಮನೆಯಲ್ಲೇ ಒಂದು ಚಿಕ್ಕ ಬಿಸ್ನೆಸ್ನ ಶುರು ಮಾಡಬೇಕು, ಸೊ ಇದನ್ನು ನಾನು ವೃತ್ತಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು ಅನ್ನುವಂಥವ್ರು ಆ ಒಂದು ಹೆಜ್ಜೆನ ಮುಂದಿಡಿ ಅಂತ ನಾನು ಹೇಳ್ತಿದ್ದೀನಿ. ಈ ವರ್ಷ ಮುಂದಕ್ಕೆ ತಗೊಬನ್ನಿ ಆ ಹೆಜ್ಜೆನ ಅಂತ ಹೇಳ್ತಾ ಇದ್ದೀನಿ. ಇದು ನನ್ನ ನಾಲ್ಕನೇ ಒಂದು ರೆಸಲ್ಯೂಷನ್. ಸೊ ಈ ಒಂದು ನಾಲ್ಕು ರೆಸಲ್ಯೂಷನ್ನ ನೀವು ತೆಗೆದು ಲೈಫಲ್ಲಿ ಮುಂದೆ ಇಡ್ತಾ ಬಂತು ಅಂದರೆ ಈ ವರ್ಷ ನೀವು ಶ್ರೀಮಂತರಾಗ್ಬೋದು, ಅದೃಷ್ಟವಂತರಾಗ್ಬೋದು. ಈ ಇಷ್ಟೂ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಲೈಫು ಕೂಡ ಹೆಲ್ದಿಯಾಗಿ ಹೋಗುತ್ತೆ, ಹಾಗೆ ಈ ವರ್ಷವೂ ಕೂಡ ಆನಂದವಾಗಿ ಹೋಗುತ್ತೆ ಅಂತ ಹೇಳ್ತಾ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ರೆಸಲ್ಯೂಷನ್ ತಗೊಳ್ಳೋದನ್ನ ಮರಿಬೇಡಿ. ಹಾಗೆ ನಾವೇನು ರೆಸಲ್ಯೂಷನ್ ತಗೊಂಡಿದ್ದೀವಿ ಅದನ್ನು ಮುನ್ನುಗ್ಸೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಬೇರೊಬ್ರು ಬಂದು ಅದನ್ನು ಪುಷ್ ಮಾಡಲ್ಲ. ಸೊ ನಿಮ್ಮ ರೆಸಲ್ಯೂಷನ್ನ ನೀವೇ ತಗೋಬೇಕು, ನೀವೇ ಪುಷ್ ಮಾಡ್ಕೋಬೇಕು, ನೀವೇ ಮುನ್ನುಗ್ಬೇಕು. ಸೆಲ್ಫ್ ಕೇರ್ ಇರಬೇಕು, ಸೆಲ್ಫ್ ಲವ್ ಇರಬೇಕು, ಸೆಲ್ಫ್ ಕಾನ್ಫಿಡೆನ್ಸ್ ಅಂತೂ ತುಂಬ ಇರಬೇಕು ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.